Numbida Sathyaಗಳು ಚಾನೆಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಅನಾದಿ ಕಾಲದಿಂದಲೂ ಆರಾಧನೆಗೊಳ್ಳುತ್ತಿರುವ ಕೊರಗಜ್ಜನ ಕ್ಷೇತ್ರ ಆದಿಸ್ಥಳ ಕುತ್ತಾರು. ಇದು ತೆಕ್ಕಾಡು ಎಂಬ ಸ್ಥಳದಲ್ಲಿ ಇದೆ. ತೆಕ್ಕಾಡು ಅಂದರೆ ಒಂದು ಊರು. ಈ ಆದಿಸ್ಥಳದ ಹಿನ್ನೆಲೆ ಏನು, ಇಲ್ಲಿ koragajja ನೆಲೆಯೂರಲು ಕಾರಣ ಏನು, ಕೊರಗಜ್ಜನಿಗೆ ನಡೆಯುವ ಕೋಲ ಸೇವೆಯ ವಿಶೇಷವೇನು, ದಿನನಿತ್ಯ ಕೊರಗಜ್ಜನ ಕೋಲ ನಡೆಯುವ ಒಂದೇ ಒಂದು ಕ್ಷೇತ್ರ ಈ ಕುತ್ತಾರು ಆದಿಸ್ಥಳ. ಅದೇ ರೀತಿ ಈ ಕೊರಗಜ್ಜನಿಗೆ ನೆಲೆಯೂರಲು ಸಹಾಯ ಮಾಡಿದ ಈ ಆದಿಸ್ಥಳದ ದೈವಶಕ್ತಿ ಯಾವುದು ಮತ್ತು koragajja ಇಲ್ಲಿ ಆರಾಧನೆ ಮಾಡುವ ಪ್ರಧಾನ ದೇವರು ಯಾವುದು ಮತ್ತು ಬುರ್ದುಗೋಳಿ ಕಲ್ಲಾಪು ಮತ್ತು ಕೊರ ಕುತ್ತಾರು ಶ್ರೀ ಕೊರಗಜ್ಜನ ಆದಿಸ್ಥಳಕ್ಕೂ ಇರುವ ವ್ಯತ್ಯಾಸವೇನು, ಈ ಎಲ್ಲ ವಿಷಯಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಈ ಆದಿಸ್ಥಳದ ಬಗ್ಗೆ ಬೇರೆ ಬೇರೆ ಇತಿಹಾಸ ಇದೆ ಮತ್ತು ಬೇರೆ ಬೇರೆ ಕತೆಗಳು ಇದೆ, ಅದಕ್ಕೆ ತಕ್ಕ ಪುರಾವೆ ಕೂಡ ಇದೆ. ಈ ಎಲ್ಲ ಕತೆ ಇತಿಹಾಸವನ್ನು ಈ ವಿಡಿಯೋದಲ್ಲಿ ಒಂದೇ ವಿಡಿಯೋದಲ್ಲಿ ತಿಳಿಸಲು ಸಾಧ್ಯವಿಲ್ಲ. ಕೊರಗಜ್ಜನ ಹುಟ್ಟು, ಜೀವನ ಮತ್ತು ಅವರು ದೈವವಾದ ಬಗ್ಗೆ ಬೇರೆ ಬೇರೆ ವಿಡಿಯೋದಲ್ಲಿ ನೋಡಿರ್ತೀರಾ, ಕೇಳಿರ್ತೀರಾ. ಆದರೂ ಇನ್ನು ಕೆಲವು ತಿಳಿಯದಂತಹ ವಿಷಯದ ಬಗ್ಗೆ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಕುತ್ತಾರು ಶ್ರೀ ಕೊರಗಜ್ಜನ ಆದಿಸ್ಥಳ ಅನಾದಿ ಕಾಲದಿಂದಲೂ ಆರಾಧನೆ ಪಡುತ್ತಿರುವ ಕ್ಷೇತ್ರ. ನಾನು ಕೂಡ ಬುದ್ಧಿ ಬಂದಾಗ ಮೊದಲು ನೋಡಿದ ಕೊರಗಜ್ಜನ ಕ್ಷೇತ್ರ ಅಂತಲೇ ಹೇಳ್ಬೋದು. ಪೂರ್ವಜರ ಪ್ರಕಾರ ಪಂಜಂದಾಯಿ ದೈವವು ಕೊರಗಜ್ಜನಿಗೆ ಉಡುಗೊರೆಯಾಗಿ ಕೊಟ್ಟಂತಹ ಒಂದು ಕ್ಷೇತ್ರ. ಹೌದು, ಕೇರಳದ ಗಡಿಯಿಂದ ಬಂದ ಅರಸು ದೈವಗಳು ಇಲ್ಲಿಯ ವಾತಾವರಣ ಕಂಡು ಮಾಡ ಕಟ್ಟಲು ಮತ್ತು ತನ್ನ ನೆಲೆಯನ್ನು ಭದ್ರಪಡಿಸಲು ಇಲ್ಲಿಯ ರಾಜನ್ ದೈವ ಪಂಜಂದಾಯ ದೈವದ ಜೊತೆ ಯುದ್ಧವನ್ನು ಮಾಡುತ್ತೆ. ಈ ಯುದ್ಧದಲ್ಲಿ ಪಂಜಂದಾಯ ದೈವ ಸೋತು ದೇವರ ಮೊರೆ ಹೋದಂಥ ಸಮಯದಲ್ಲಿ ದೈವತ್ವ ಪಡೆದಂಥ koragajja ದೈವವು ಪಂಜಂದಾಯ ದೈವಕ್ಕೆ ಸಹಾಯವನ್ನು ಮಾಡುತ್ತೆ. ಈ ಎಲ್ಲ ಯುದ್ಧದ ಕಥೆಗಳನ್ನು ನನ್ನ ಇಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ್ದೆ. ಹೌದು, ನನ್ನ ಇಂದಿನ ವಿಡಿಯೋದಲ್ಲಿ ಈ ಯುದ್ಧದ ಬಗ್ಗೆ, ಇದರ ಇತಿಹಾಸದ ಬಗ್ಗೆ ಎಲ್ಲ ತಿಳಿಸಿದ್ದೀನಿ. ಕೊರಗಜ್ಜನು ಅರಸು ದೈವವನ್ನು ಈ ಭಾಗದಿಂದ, ಅಂದರೆ ಈ ಕುತ್ತಾರು ಭಾಗದಿಂದ ಕಣ್ವ ತೀರ್ಥ ಗಡಿಯವರೆಗೂ ಅರಸು ದೈವವನ್ನು ಓಡಿಸುತ್ತೆ. ಹೀಗೆ koragajja ದೈವವು ಅರಸು ದೈವವನ್ನು ಬೆನ್ನಟ್ಟಿದ ಸಮಯದಲ್ಲಿ ಕೊರಗಜ್ಜನಿಗೆ ಎದುರು ನಿಲ್ಲುವ ಇನ್ನೊಂದು ಶಕ್ತಿ ಮಲಯಾಳ ಚಾಮುಂಡಿ. ಇದು ಅರಸು ದೈವದ ಸಹಾಯಕ್ಕೆ ನಿಲ್ಲುತ್ತೆ. ಹೌದು, ಮಲಯಾಳ ಚಾಮುಂಡಿ ದೈವ ಕೇರಳದ ಶಕ್ತಿಯಾದ ಅರಸು ದೈವದ ಸಹಾಯಕ್ಕೆ ನಿಲ್ಲುತ್ತೆ. ಆ ಸಮಯದಲ್ಲಿ koragajja ದೈವ, ಪಂಜಂದಾಯ ದೈವ ಮತ್ತು ಮಲಯಾಳ ಚಾಮುಂಡಿ ದೈವಕ್ಕೆ ಯುದ್ಧವನ್ನು ನಡೆಯುತ್ತೆ. ಈ ಯುದ್ಧ ಏಳು ರಾತ್ರಿ ಏಳು ಹಗಲು ನಡೆಯುತ್ತೆ ಅನ್ನೋದು ಹಿರಿಯರ ನಂಬಿಕೆ. ಅದು ಇವತ್ತಿಗೂ ಪ್ರಾರ್ಥನದಲ್ಲಿ ಕೇಳ್ಬೋದು ನೀವು. ಅಂದರೆ ದೊಡ್ಡ ದೊಡ್ಡ ಹಿರಿಯರ ಮತ್ತು ಹಿರಿಯರ ಮಾತಲ್ಲಿ ಇವತ್ತಿಗೆ ಈ ಮಾತನ್ನು ನಾವು ಕೇಳ್ಬೋದು.
ಅಂದರೆ ಗಡಿಭಾಗದ ವಿಚಾರದಲ್ಲಿ ಈ ಯುದ್ಧ ನಡೆಯೋದು. ಅಂದರೆ ಗಡಿಭಾಗದ ವಿಚಾರದಲ್ಲಿ ಈ ಯುದ್ಧ ನಡೆದಾಗ, ಈ ಯುದ್ಧ ಇತ್ಯರ್ಥವಾಗದೆ ಇದ್ದಾಗ ವೈದ್ಯನಾಥ ದೈವ ಬಂದು ಈ ಸಮಸ್ಯೆಯನ್ನು ಇತ್ಯರ್ಥ ಮಾಡುತ್ತೆ. ಹೌದು, ಹೇಗೆಂದರೆ ಪಂಜಂದಾಯ ದೈವದ ಕೈಗೆ ಬೆಳ್ಳಿಯ ಚೆಂಡು ಕೊಟ್ಟು ಮಲಯಾಳ ಚಾಮುಂಡಿಯ ಕೈಗೆ ಕಂಚಿನ ಚೆಂಡು ಕೊಡುತ್ತೆ. ಪಂಜಂದಾಯ ದೈವವು ಬೆಳ್ಳಿಯ ಚೆಂಡನ್ನು ಬಾರದ ಕಟ್ಟೆಯಿಂದ ಬಿಸಾಡು ಹೇಳಿದಾಗ ಆ ಚೆಂಡು ಹೋಗಿ ನೇರವಾಗಿ ಕನ್ನಡ ಕೆರೆಗೆ ಬೀಳುತ್ತೆ. ಹೌದು, ಈ ಕನ್ನಡ ಕೆರೆ ಯಾವುದಂದರೆ ಈಗ ನೋಡ್ತಿರುವ ನೀವು ಆದಿಸ್ಥಳ ರಕ್ತೇಶ್ವರಿ ಏಳುವರ್ಷರಿಗರು koragajja ಕ್ಷೇತ್ರದ ಮೂಲ ಕ್ಷೇತ್ರ. ಹೌದು, ಈ ಮೂಲ ಕ್ಷೇತ್ರನೇ ಆದಿಸ್ಥಳದ ರಕ್ತೇಶ್ವರಿ ಕ್ಷೇತ್ರದ ಈ ಮೂಲ ಜಾಗ ಕನ್ನಡಕೆರೆ. ಇವತ್ತಿಗೂ ಜೀರ್ಣೋದ್ಧಾರವಾಗದೆ ಹಾಗೆ ಇರುವಂಥ ಕ್ಷೇತ್ರ ಈ ಕನ್ನಡಕೆರೆ. ಈ ಕನ್ನಡ ಕೆರೆಯ ಮೂಲವೇ ಆದಿಸ್ಥಳ ರಕ್ತೇಶ್ವರಿ. ಆದಿಸ್ಥಳ ರಕ್ತೇಶ್ವರಿ ಕೇವಲ ಐದು ಪರ್ಸೆಂಟ್ ಮಾತ್ರ ನೀವು ನೋಡ್ತಾ ಇರೋದು. ಇನ್ನೂ ತೊಂಬತ್ತೈದು ಪರ್ಸೆಂಟ್ ಜೀರ್ಣೋದ್ಧಾರವಾಗದೆ ಆ ಕ್ಷೇತ್ರ ಹಾಗೆಯೇ ಇದೆ. ಹೌದು, ಇದೆಲ್ಲ ವಿಷಯವನ್ನು ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ನೇರವಾಗಿ ಸಾಕ್ಷಿ ಸಮೇತ ತೋರಿಸ್ತೀನಿ. ಹೌದು, ಹೀಗೆ ಬೆಳ್ಳಿಯ ಚೆಂಡನ್ನು ಬಿಸಾಡಿದಂಥ ಪಂಜಂದಾಯ ದೈವ ನೇರವಾಗಿ ಬೆಳ್ಳಿಯ ಚೆಂಡು ಕನ್ನಡ ಕೆರೆಗೆ ಬೀಳುತ್ತೆ. ಅದೇ ರೀತಿ ಕಂಚಿನ ಚೆಂಡು ಬಿಸಾಡಲು ಹೇಳಿದಾಗ ಅದು ನೇರವಾಗಿ ಕಣ್ಣೀರು ತೋಟ ಎನ್ನುವ ಸ್ಥಳಕ್ಕೆ ಬೀಳುತ್ತೆ. ಹೀಗೆ ಕನ್ನಡ ಕೆರೆಯಿಂದ ಭಾರತಕಟ್ಟೆಯವರೆಗೂ ಪಂಜಂದಾಯನ ಗಡಿ ಮತ್ತು ಭಾರತಕಟ್ಟೆಯಿಂದ ಕಣ್ಣೀರು ತೋಟವರೆಗೂ ಮಲಯಾಳ ಚಾಮುಂಡಿ ಗಡಿ. ಈ ಗಡಿಯನ್ನು ಕಾಯುವ ಶಕ್ತಿ ಯಾರಂದರೆ koragajja. ಇವತ್ತಿಗೂ ಈ ಜಾಗಕ್ಕೆ ಗಡಿಪಾಡಿ ಸ್ಥಳ ಅಂದರೆ ಕೊರಗಜ್ಜನ ಗಡಿಪಾಡಿ ಸ್ಥಳ ಅನ್ನೋ ಹೆಸರು ಇವತ್ತಿಗೂ ಇದೆ. ಈ ಜಾಗದಲ್ಲಿ ಇವತ್ತಿಗೂ ಕೊರಗಜ್ಜನ ಆರಾಧನೆ ನಡೆಯುತ್ತೆ ಮತ್ತು ವರ್ಷದಲ್ಲಿ ಒಂದು ದಿನ ಕೊರಗಜ್ಜನಿಗೆ ಕೋಲ ಸೇವೆ ನಡೀತಾ ಇದೆ. ಇವತ್ತಿಗೂ ಈ ಸಾಕ್ಷಿಯನ್ನು ನೀವು ನೋಡ್ಬೋದು. ಹೀಗೆ ಪಂಜಂದಾಯಿಗೆ ಮತ್ತು ಮಲಯಾಳ ಚಾಮುಂಡಿ ದೈವದ ಯುದ್ಧದಲ್ಲಿ ಸಹಾಯ ಮಾಡಿದ ವೈದ್ಯನಾಥ ದೇವಗೆ ಇವತ್ತಿಗೂ ಪಂಜಂದಾಯನ ನೇ ಉತ್ಸವದ ಸಮಯದಲ್ಲಿ ವೈದ್ಯನಾಥನಿಗೆ ಒಂದು ನೇಮವನ್ನು ಇವತ್ತಿಗೂ ನಡೀತಾ ಇದೆ. ಅದೇ ರೀತಿ ಮಲಯಾಳ ಚಾಮುಂಡಿ ಕೂಡ ಇವತ್ತಿಗೂ ವೈದ್ಯನಾಥ ದೇವಗೆ ಒಲಸವಾರಿ ಎನ್ನುವ ಒಂದು ಉತ್ಸವದ ಸಮಯದಲ್ಲಿ ಸೇವೆಯನ್ನು ಇವತ್ತಿಗೂ ಕೊಡ್ತಾ ಬಂದಿದೆ, ಇವತ್ತಿಗೂ ನಡೀತಾ ಇದೆ. ಇದೆಲ್ಲ ನೋಡುವಂಥ ಇತಿಹಾಸ ಅಂತಲೇ ಹೇಳ್ಬೋದು. ಹೀಗೆ ಅರಸು ದೈವವನ್ನು ಓಡಿಸಿದಂಥ koragajja ದೈವಗೆ ಎಲ್ಲ ಸಹಾಯಕ್ಕೆ ಪ್ರಮುಖವಾದ ಕಾರಣ koragajja. ಈ ಎಲ್ಲ ಕಾರ್ಯಕ್ಕೆ ಪ್ರಮುಖವಾದ ಕಾರಣ ಯಾರಂದರೆ koragajja. ಈ ಕೊರಗಜ್ಜನಿಗೆ ಸಹಾಯ, koragajja ಅರಸು ದೈವಗೆ ಸಹಾಯ ಮಾಡಿದ್ದ ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು. ಹೌದು, ಹೀಗೆ ಯುದ್ಧದಲ್ಲಿ ಸಹಾಯ ಮಾಡಿದಂಥ ಕೊರಗಜ್ಜನಿಗೆ ಅರಸು ದೈವವು ಪಂಜಂದಾಯ ದೈವವು ಪ್ರೀತಿಯ ಕಾಣಿಕೆಯಾಗಿ ಏಳು ಆದಿಸ್ಥಳವನ್ನು ಉಡುಗೊರೆಯಾಗಿ ನೀಡಿ ಪ್ರತಿದಿನ ಇಲ್ಲಿ ಅಗಲು ಅಗೆಲು ಸೇವೆಯನ್ನು ಕೊರಗಜ್ಜನಿಗೆ ಸಿಗುವಂತೆ ಮಾಡುತ್ತೆ. ಅದು ಹೇಗೆ ಅಂದರೆ ಅದಕ್ಕೆ ಬೇಕಾದ ಬೇರೆ ಬೇರೆ ವರ್ಗದವರನ್ನು ಪಂಜಂದಾಯ ದೈವವು ನೇಮಿಸುತ್ತೆ. ಈಗ ಅದು ಕೋಲ ಕೋಲದ ರೂಪದಲ್ಲಿ ಕೊರಗಜ್ಜನಿಗೆ ಪ್ರತಿದಿನ ಅಗೆಲು ಸೇವೆ ನಡೀತಾ ಇದೆ. ಹೌದು, ಪ್ರತಿದಿನ ಕೋಲ ಸೇವೆ ನಡೆಯುವ ದಕ್ಷಿಣ ಕನ್ನಡದ ಒಂದೇ ಒಂದು ಕ್ಷೇತ್ರ ಅಂದರೆ ಈ ಆದಿಸ್ಥಳ ಕುತ್ತಾರು.
ಹಿರಿಯರ ಪ್ರಕಾರ ಊರುಡು ಅಟಿಲು ಕಾಡು ಮೆಚ್ಚಿ. ಹೌದು, ಅಂದರೆ ಮನೆಯಲ್ಲಿ ಅಡಿಗೆ ಮಾಡಿ ಕಾಡಲ್ಲಿ ತಂದು ಕೊರಗಜ್ಜನಿಗೆ ಅರ್ಪಿಸುವಂಥ ಸಂಪ್ರದಾಯ ಈಗಲೂ ನಡೀತಾ ಇದೆ. ಈ ಆದಿಸ್ಥಳಕ್ಕೆ ಏಳು ಗಂಟೆಯ ಮೇಲೆ ಹೆಣ್ಣು ಮಕ್ಕಳಿಗೆ ಪ್ರವೇಶ ಇಲ್ಲ. ಮೊದಲೆಲ್ಲ ಬೆಳಗಿನ ಜಾವ ಕೂಡ ಹೆಣ್ಣು ಮಕ್ಕಳಿಗೆ ಪ್ರವೇಶವಿರಲಿಲ್ಲ. ಕಾಲ ಬದಲಾದಂತೆ ಎಲ್ಲವೂ ಬದಲಾಗಿದೆ. ಆದರೂ ಆರು ಗಂಟೆಯ ಮೇಲೆ ಇವತ್ತಿಗೂ ಹೆಣ್ಣು ಮಕ್ಕಳಿಗೆ ಪ್ರವೇಶ ಈ ಸ್ಥಳದಲ್ಲಿ ಇಲ್ಲ. ಇಲ್ಲಿ ಕೊರಗಜ್ಜನಿಗೆ ಯಾವುದೇ ದೀಪಾರಾಧನೆಯಾಗಲಿ, ಧೂಪಾರಾಧನೆಯಾಗಲಿ, ಪೂಜೆಯಾಗಲಿ, ಗಂಟೆನಾದ ಯಾವುದೇ ಇಲ್ಲ. ಮೊದಲೆಲ್ಲ ಹೂವು ಕೂಡ ಇಲ್ಲಿ ನಿಷಿದ್ಧ. ಆದರೆ ಈಗ ಭಕ್ತರು ಹೂವು ಇಲ್ಲಿ ಕೊರಗಜ್ಜನಿಗೆ ಅರ್ಪಿಸ್ತಾ ಇದ್ದಾರೆ. ಅದೇನೇ ಇದ್ದರೂ ಕೊರಗಜ್ಜನಿಗೆ ಇದೆಲ್ಲ ನಿಷಿದ್ಧ. ಆದ್ರೂ koragajja ತನ್ನು ತನ್ನ ಸಾಕುತಾಯಿ ಹತ್ತಿರ ಕೇಳಿರುವುದು ಒಂದೇ ಒಂದು, ಅಂದರೆ ಅದು ಅಗೆಲು ಸೇವೆ ಮಾತ್ರ. ಅದೇ ಸೇವೆಯನ್ನು ಇಲ್ಲಿ ಕೂಡ ಪಂಜಂದಾಯ ದೈವ ಕೊರಗಜ್ಜನಿಗೆ ಸಿಗುವಂತೆ ಮಾಡುತ್ತೆ. ಹೌದು, ತನ್ನ ಸಾಕುತಾಯಿಯ ಗುತ್ತಿನ ಮನೆಯಲ್ಲಿ ಲೆಕ್ಕೆ ಸಿರಿ, ಮೈಸಂದಾಯ, ಜುಮಾದಿ, ಪಂಜುರ್ಲಿ ದೈವಗಳಿಗೆ ನೇಮ ನಡೆಯುವಂಥ ಸಮಯ. ಈ ದೈವಗಳಿಗೆ ಸಿರಿ ಕಾಣಿಕೆಯನ್ನು ಹೊರಲು ಏಳು ಜನ ಬೇಕಾದ ಸಮಯದಲ್ಲಿ ಕೊರಗಜ್ಜನಿಗೆ ತಾಯಿ ಹೇಳ್ತಾರೆ, ಏಳು ಜನ ಆಳುಗಳನ್ನು ಕರ್ಕೊಂಡು ಬರಲು. ಆಗ koragajja ದೈವವು ತನ್ನ ತಾಯಿಯನ್ನು, ಅಮ್ಮ, ಏಳು ಜನಕ್ಕೆ ಕೊಡುವಂಥ ಶೇಂದಿ, ಕೋಳಿ, ಮೀನು, ಉಪ್ಪಿನಕಾಯಿ ಇದೆಲ್ಲ ನನಗೆ ಕೊಡಿ, ನಾನೇ ಒಬ್ಬನೇ ಈ ಸಿರಿ ಕಾಣಿಕೆಯನ್ನು ದೈವದ ಭಂಡಾರಕ್ಕೆ ಒಪ್ಪಿಸಿ ಬರುವೆ ಎಂದು ತಾಯಿಯ ಬಳಿ ಹೇಳ್ತಾನೆ. ಆಗ ತಾಯಿ ಸಂತೋಷದಿಂದ ತನ್ನ ಮನೆಯ ಮಗನೇ ಸಿರಿ ಕಾಣಿಕೆಯನ್ನು ದೈವದ ಭಂಡಾರಕ್ಕೆ ಒಪ್ಪಿಸುವ ಮಾತನ್ನು ಕೇಳಿ ತಾಯಿ ಖುಷಿಯ ಖುಷಿಯಲ್ಲಿ ಒಪ್ಪಿಗೆಯನ್ನು ನೀಡ್ತಾಳೆ. ಆದರೆ ಸಿರಿ ಭಂಡಾರವನ್ನು ಹೆಗಲ ಮೇಲೆ ಇಟ್ಟಾಗ ಸತ್ಯದ ಮಗನಾದ ಕೊರಗತನಿಯ ತನ್ನ ಇದು ಕೊನೆಯದಾಗಿ ತಾಯಿಗೆ ಮಾಡುವ ಸೇವೆ ಎಂದು ಕೊರಗಜ್ಜನಿಗೆ ಮನಸ್ಸಿನಲ್ಲಿ ನೆನೆದು ತನ್ನ ತಾಯಿ ಎದುರು ಕಣ್ಣೀರು ಇಟ್ಟು, ಅಮ್ಮ, ನಾನು ನಿಮಗೆ ಇವತ್ತು ಬೆನ್ನು ಹಾಕಿ ಹೋದ ಮೇಲೆ ಮತ್ತೆ ಮುಖವನ್ನು ತೋರಿಸಲು ಸಾಧ್ಯವಿಲ್ಲ ಎಂದು koragajja ದೈವ ಸಿರಿ ಭಂಡಾರದ ಕಾಣಿಕೆಯನ್ನು ಹೆಗಲ ಮೇಲೆ ಹೊತ್ತು ಉತ್ಸವ ನಡೆಯುವ ಜಾಗಕ್ಕೆ ಬಂದು ಸಿರಿ ಕಾಣಿಕೆಯನ್ನು ಒಪ್ಪಿಸಿ koragajja ದೈವತ್ವವನ್ನು ಪಡೆಯಿತು ಎನ್ನುವ ಇತಿಹಾಸ ಕೆಲವು ಹಿರಿಯರ ನಂಬಿಕೆ. ಹೌದು, ಕೆಲವು ಹಿರಿಯರ ಪ್ರಕಾರ ಮೇಲು ಕೀಳು ಎನ್ನುವ ಭಾವನೆಯಿಂದ koragajja ಮತ್ತು ಬೇರೆ ವರ್ಗದವರಿಗೆ ನಡೆದ ಘಟನೆಯಿಂದ koragajja ಮರಣ ಹೊಂದಿರಬಹುದು. ಅಥವಾ ಇನ್ನೊಂದು ಇತಿಹಾಸ ಪ್ರಕಾರ ದೈವದ ಮಾಡಕ್ಕೆ ಕಾಲಿಟ್ಟಂಥ ಸಮಯದಲ್ಲಿ ದೈವವು ಕೊರಗಜ್ಜವನ್ನು ಮಾಯ ಮಾಡಿತು ಎನ್ನುವ ಇತಿಹಾಸ ಇದೆ. ಇದಕ್ಕೆ ಯಾವುದೇ ಪುರಾವೆ ಇಲ್ಲ, ಕೇವಲ ಪಾರ್ದನ ಮಾತ್ರ ಇದೆ ಅಷ್ಟೇ. ಅದೇ ರೀತಿ ಸಿರಿ ಭಂಡಾರವನ್ನು ಒಪ್ಪಿಸಿದಂಥ koragajja ನೇರವಾಗಿ ತನ್ನ ತಾಯಿಯ ಮನೆಗೆ ಬರುತ್ತೆ. ಅಂದರೆ ದೈವತ್ವವನ್ನು ಪಡೆದ ನಂತರ koragajja ತಾಯಿಯ ಬಳಿ ಬರುತ್ತೆ. ತನ್ನ ತಾಯಿಯನ್ನು ನೋಡಿ koragajja ಏಳು ಜನರಿಗೆ ಬಲಿಸಿದಂಥ ಊಟ, ಮೀನು, ಕೋಳಿ, ಶೇಂದಿ ಇದೆಲ್ಲ ಕೊರಗಜ್ಜನಿಗಾಗಿ ತಾಯಿ ಅಡಿಗೆ ಮಾಡಿ ಕಾಯ್ತಾ ನಿಂತಿರ್ತಾಳೆ. ಹೌದು, ಈ ಎಲ್ಲ ಅಡಿಗೆಯನ್ನು ಮಾಡಿ koragajja ಈಗ ಬರ್ತಾನೆ, koragajja ಭಂಡಾರ ಕಾಣಿಕೆಯನ್ನು ಒಪ್ಪಿಸಿ ಬರ್ತಾನೆ ಎನ್ನುವ ನಂಬಿಕೆಯಿಂದ ತಾಯಿ ಈ ಎಲ್ಲ ಅಡಿಗೆಯನ್ನು ಮಾಡಿ ಕೊರಗಜ್ಜನಿಗಾಗಿ ಕಾಯುತ್ತಾ ನಿಂತಿರ್ತಾಳೆ. ಆಗಷ್ಟೇ ದೈವತ್ವ ಪಡೆದಂಥ koragajja ತಾಯಿಯ ಬಳಿ ಬಂದು, ಅಮ್ಮ ನಾನಿಲ್ಲಿದ್ದೇನೆ, ಅಮ್ಮ ನಾನಿಲ್ಲಿದ್ದೇನೆ ಅನ್ನ ಬೇರೆ ಬೇರೆ ಕೂಗಿನಲ್ಲಿ koragajja ಕರೆಯುತ್ತಾನೆ. ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ಕೂಗಿನಲ್ಲಿ koragajja ತಾಯಿಯನ್ನು ಕರೆದಾಗ ತಾಯಿಗೆ ತನಗೆ ನಡೆದಂಥ ಎಲ್ಲ ಘಟನೆಯನ್ನು ಮಾಯದಲ್ಲಿ ತಿಳಿಸ್ತಾನೆ. ಅದೇ ರೀತಿ ನಂತರ ತಾಯಿಗೆ ತಾನು ಮಾಯವಾದ ದೈವತ್ವ ಪಡೆದ ಕಥೆಯನ್ನು ಹೇಳಿ, ಅಮ್ಮ ನೀನು ತಯಾರಿಸಿದಂಥ ಅಡಿಗೆಯನ್ನು ಹಾಲು ಬರುವ ಮರದ ಕೆಳಗೆ ಇಡು, ನಾನು ಬಂದು ಅದನ್ನು ಸ್ವೀಕರಿಸುತ್ತೇನೆಂದು ತಾಯಿ ಬಳಿ ಹೇಳುತ್ತಾನೆ. ಹೌದು, ಅಡಿಗೆ ಮಾಡಿದಂಥ ಎಲ್ಲ ವಸ್ತುವನ್ನು ತಾಯಿಯಲ್ಲಿ ಹಾಲು ಬರುವ ಮರದ ಕೆಳಗೆ ಇಡು, ನಾನು ಅದನ್ನು ಸ್ವೀಕರಿಸುತ್ತೇನೆ ಎಂದು ತಾಯಿ ಬಳಿ ಹೇಳುತ್ತಾನೆ. ಹೀಗೆ ತಾಯಿ ಹಾಲು ಬರುವ ಮರದ ಕೆಳಗೆ ತಾನು ಮಾಡಿದ ಅಡುಗೆಯನ್ನು ಬಳಸಿ ಕೊರಗಜ್ಜನಿಗೆ ಅರ್ಪಿಸ್ತಾರೆ. ಅಂದಿನಿಂದ ಇಂದಿನವರೆಗೂ ಇದೇ ಪ್ರಸಾದ ಅಗೆಲು ಸೇವೆ ಎಂದು ನಡೀತಾ ಬಂದೆ ಬಂದಿದೆ. ಅದೇ ಅದೇ ಸೇವೆಯನ್ನು ಕೊರಗಜ್ಜನಿಗೆ ಕೋಲ ಸೇವೆಯ ಮುಖಾಂತರ ಅಗೆಲು ಸೇವೆಯನ್ನು ನೀಡ್ತಾ ಇದೆ. ಈ ಅಗೆಲು ಸೇವೆಯು ಕೊರಗಜ್ಜನಿಗೆ ತುಂಬ ಪ್ರೀತಿ. ನಂತರ ದಿನದಲ್ಲಿ ಕುತ್ತಾರು ಆದಿಸ್ಥಳದಲ್ಲಿ ಅದೇ ಸೇವೆಯನ್ನು ಪಂಜಂದಾಯ ದೈವವು ಕೊರಗಜ್ಜನಿಗೆ ಸಿಗುವಂತೆ ಮಾಡುತ್ತೆ. ತನಗೆ ನೆಲೆಯನ್ನು ಕೊಟ್ಟಂಥ ಪಂಜಂದಾಯ ದೈವಕ್ಕೆ ತಾನು ದುಡಿದ ಎಲ್ಲ ಭಂಡಾರವನ್ನು, ಅಂದರೆ ತಾನು ದುಡಿದ ಎಲ್ಲ ಭಂಡಾರ ಕಾಣಿಕೆಯನ್ನು koragajja ಪಂಜಂದಾಯ ದೈವಕ್ಕೆ ಅರ್ಪಿಸ್ತಾ ಇದೆ. ಇದು ಇವತ್ತಿಗೂ ಈ ಜಾಗದಲ್ಲಿ ನಡೀತಾ ಇದೆ. ಈ ಆದಿಸ್ಥಳ ಕುತ್ತಾರು ಕ್ಷೇತ್ರದಲ್ಲಿ ಇನ್ನೊಂದು ವಿಶೇಷ ಅಂದರೆ ಪಂಜಂದಾಯ ದೈವ ಮತ್ತು ವಿಷ್ಣುಮೂರ್ತಿ ದೈವ ಮತ್ತು ಬೆರ್ಮೆರು ದೈವ. ಹೌದು, ಈ ಮೂರು ದೈವಗಳು ಕೊರಗಜ್ಜನಿಗೆ ಅಭಯ ಕೊಟ್ಟಂಥ ಶಕ್ತಿ. ಹೌದು, ಈ ಪಂಜಂದಾಯ ದೈವ ಮತ್ತು koragajja ದೈವ ಇಲ್ಲಿ ನೆಲೆಯೂರಲು ಕಾರಣ ಆದಂಥ ಪ್ರಮುಖ ಎರಡು ಶಕ್ತಿ ಯಾವುದಂದರೆ ಅದು ವಿಷ್ಣುಮೂರ್ತಿ ಮತ್ತು ಬೆರ್ಮೆರು ಮತ್ತು ಪರಿವಾರ ದೈವಗಳು. ಈ ಎಲ್ಲ ದೈವಗಳು koragajja ಮತ್ತು ಪಂಜಂದಾಯ ದೈವಕ್ಕೆ ಇಲ್ಲಿ ನೆಲೆಯೂರಲು ಸಹಾಯ ಮಾಡಿದಂಥ ಶಕ್ತಿ. ಇವತ್ತಿಗೂ ಕುತ್ತಾರು ಕೊರಗಜ್ಜನ ಆದಿಸ್ಥಳದಲ್ಲಿ ಕೋಲ ನಡೆಯುವಂಥ ಸಮಯದಲ್ಲಿ koragajja ಎಲ್ಲ ಜಾತಿಯವರನ್ನು ಕರೆದು ಅಭಯ ನೀಡಿ, ನೀವೆಲ್ಲ ಒಂದೇ ಜಾತಿ, ಮಾನವ ಜಾತಿ ಎನ್ನುವ ಸಂದೇಶವನ್ನು ಇವತ್ತಿಗೂ koragajja ನೀಡ್ತಾ ಬಂದಿದೆ. ಹೌದು, koragajja ಪ್ರತಿಯೊಂದು ಜಾತಿ ಹೆಸರನ್ನು ಕರೆದು ಅಭಯ ಅಭಯವನ್ನು ನೀಡುತ್ತೆ. ಅದೇ ರೀತಿ ನೀವೆಲ್ಲ ಒಂದು ಎನ್ನುವ ಭಾವನೆಯನ್ನು ಇವತ್ತಿಗೂ koragajja ಆದಿಸ್ಥಳದಲ್ಲಿ ಸಾರ್ತಾ ಇದೆ ಅನ್ನೋದು ತುಂಬ ವಿಶೇಷ. ಅಂದರೆ ಜನಗಳು ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ. ಯಾಕೆ koragajja ಎಲ್ಲ ಜಾತಿಯವರನ್ನು ಕರೆದು ತಾನು ಅಭಯವನ್ನು ನೀಡ್ತಾ ಇದ್ದೀನಿ ಅನ್ನೋದು ಜನಗಳು ಮಾತ್ರ ಅರ್ಥ ಮಾಡ್ಕೋಬೇಕು. ಅದೇ ರೀತಿ koragajja ಯಾರಾದರೂ ಕಷ್ಟ ಅಂತ ಬಂದರೆ ತಮ್ಮ ಕಷ್ಟಕ್ಕೆ ಪರಿಹಾರ ಏನಂದರೆ koragajja ಹೇಳೋದು ಇದೇ ಮಾತು.
ಸೋಮನಾಥನಿಗೆ ಒಂದು ರುದ್ರಾಭಿಷೇಕ, ವಿಷ್ಣುವಿಗೆ ಒಂದು ಹಾಲು ಪಾಯಸ ಮತ್ತು ಪಂಜಂದಾಯ ದೈವಕ್ಕೆ ಒಂದು ಕಾಣಿಕೆ. ಇಷ್ಟೇ koragajja ಕೇಳೋದು, ಬೇರೆ ಏನನ್ನು ಕೇಳೋದಿಲ್ಲ. ಕೊರಗಜ್ಜನಿಗಾಗಿ koragajja ತಾನು ಏನನ್ನು ಬಯಸುವುದಿಲ್ಲ. ಭಕ್ತರಿಂದ ಯಾವುದೇ ಹಣ ಆಗಲಿ, ಬಂಗಾರ ಆಗಲಿ, ಚಿನ್ನ ಆಗಲಿ ಯಾವುದನ್ನು ಕೇಳೋದಿಲ್ಲ. koragajja ಕೇಳೋದು ಇಷ್ಟೇ, ನಿಮ್ಮ ಕೆಲಸ ಕೆಲಸ ಆದರೆ ಅಥವಾ ನಿಮ್ಮ ಕಷ್ಟ ಪರಿಹಾರ ಆದರೆ ನನಗೆ ಒಂದು ಬೀಡ ಮತ್ತು ಶೇಂದಿ ಅಷ್ಟೇ ಕೊಡಿ. ಅದು ಮೀರಿ ನಿಮ್ಮಲ್ಲಿ ಸಾಧ್ಯವಾದರೆ ಒಂದು ಅಗೆಲು ಸೇವೆಯನ್ನು ಕೊಡಿ ಅನ್ನೋದು ಮಾತ್ರ ಕೇಳುತ್ತೆ ಅನ್ನೋದು ಬೇರೆ ಯಾವುದನ್ನು koragajja ಇವತ್ತಿನವರೆಗೂ ಕೇಳಿದಂಥ ಇತಿಹಾಸ ಇಲ್ಲ. ಭಕ್ತರು ತನ್ನ ಇಷ್ಟಕ್ಕೆ ಅಥವಾ ತಮ್ಮ ಶಕ್ತಿ ಮೀರಿ ಕೋಲ ಸೇವೆ ನೀಡ್ತಾರೆ ಹೊರತು koragajja ಯಾವತ್ತೂ ಕೇಳಿದಂಥ ಇತಿಹಾಸ ಇಲ್ಲ. ಕೊರಗಜ್ಜನಿಗೆ ಕೇವಲ ಭಕ್ತಿ ಮಾತ್ರ ಸಾಕು ಅನ್ನೋದೇ ಇಲ್ಲಿ ಕೊರಗಜ್ಜನಿಗಿರುವ ವಿಶೇಷ. ಸರಿ ಸ್ನೇಹಿತರೆ, ಈ ವಿಷ್ಣುಮೂರ್ತಿ, ಪಂಜಂದಾಯ, ಬೆರ್ಮೆರು, koragajja ಈ ಎಲ್ಲ ಶಕ್ತಿಗಳಿಗಿರುವಂಥ ಸಂಬಂಧ ಏನು? ಆದಿಸ್ಥಳಕ್ಕೆ ಕೈ ಮುಗಿಯುವ ಮುಂಚೆ ವಿಷ್ಣುಮೂರ್ತಿ ಮತ್ತು ಪಂಜಂದಾಯ ದೈವಕ್ಕೆ ಏಕೆ ಕೈ ಮುಗಿಬೇಕು? ವಿಷ್ಣುಮೂರ್ತಿಗೆ ಪ್ರಾರ್ಥನೆ ಮಾಡಿದ ನಂತರನೇ ಕೊರಗಜ್ಜನಲ್ಲಿ ಪ್ರಾರ್ಥನೆ ಯಾಕೆ ಮಾಡಬೇಕು? ಅದೇ ರೀತಿ ಆದಿಸ್ಥಳ ರಕ್ತೇಶ್ವರಿ ಏಳುವೀರು ಸಿರಿಗಳು koragajja ಕ್ಷೇತ್ರಕ್ಕೂ ಮತ್ತು ಈ ಕನ್ನಡಕೆರೆಗೆ ಇರುವ ವ್ಯತ್ಯಾಸವೇನು? ಆದಿಸ್ಥಳದ ಮೂಲ ಕ್ಷೇತ್ರವಾದ ಅಂದರೆ ರಕ್ತೇಶ್ವರಿ ಆದಿಸ್ಥಳದ ಮೂಲ ಕ್ಷೇತ್ರವಾದ ಈ ಕನ್ನಡಕೆರೆಯ ಇತಿಹಾಸವೇನು? ಇದನ್ನೆಲ್ಲ ಇದೆಲ್ಲವನ್ನು ನಿಮಗೆ ನೇರವಾಗಿ ಸಾಕ್ಷಿ ಸಮೇತ ತೋರಿಸ್ತೀನಿ. ಅಲ್ಲಿಯವರೆಗೆ ಸರ್ವೇ ಜನ ಸುಖಿನೋ ಭವಂತು.